ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ.
ಶೋಧಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ಸುರಸೌಖ್ಯ ಸತ್ಕಾರಣಾಯ ನಮೋ ನಮಸ್ತೆ.
ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ANANDATEERTHA ಭಗವತ್ಪಾದಾನ್ ವಂದೇ ನಿರಂತರಂ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈರ್ಮಾನೇರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಯತೀರ್ಥವಾ.
ಶ್ರೀ ಜಯತೀರ್ಥ
ನೌಮಿ ನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಧ್ಯವಾರಾನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್.
ಶ್ರೀಪಾದ ವ್ಯಾಸಾರ್ಯ ಶ್ರೀಪಾದರಾಜನಪಿ ವೈವಿಧ್ಯ ಶ್ರೀ ಸದ್ಯಾನಪಿ
ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಸತ್ಯಧ್ಯಾನಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸ್ಮೋರತಾನ್. ಶಾಸ್ತ್ರೇಷು ಪಾರದರ್ಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀರಾಮಚಂದ್ರ ಭೂಮಿ ಮೇಲೆ ಅವತಾರ ಮಾಡಿ ಎಲ್ಲ ತಾನು ಅವತಾರ ಕಾರ್ಯ ಕಾರ್ಯವನ್ನು ಮುಗಿಸಿ ಪರಂಧಾಮಕ್ಕೆ ಹೋಗಿದ್ದಾನೆ ಪರಮಾತ್ಮ. ಆಗ ಅನೇಕ ಜನರಿಗೆ ಆಜ್ಞೆಯನ್ನು ಮಾಡಿದ್ದಾನೆ ಭೂಲೋಕದಲ್ಲಿ ಇದ್ದು ಸಾಧನೆಗಳನ್ನು ಮಾಡುವುದಕ್ಕೆ, ಮಾಡಿಸುವುದಕ್ಕೆ. ತಮ್ಮ ತಮ್ಮ ಸಾಧನೆಗಳನ್ನು ಮುಗಿದ ಮೇಲೆ ಮತ್ತೆ ಪುನಃ ಅವರು ತಮ್ಮ ತಮ್ಮ ಲೋಕಗಳಿಗೆ ಹೋಗ್ತಾರೆ. ಎಲ್ಲ ದೇವತೆಗಳು ತಮ್ಮ ಲೋಕಕ್ಕೆ ಹೋಗಿದ್ದಾರೆ. ಹನುಮಂತ ದೇವರು ಬದರಿಕಾಶ್ರಮದಲ್ಲಿ ಕಿಂಪುರುಷ ಖಂಡದಲ್ಲಿ ಅನೇಕ ಸಜ್ಜನರಿಗೆ ಉಪದೇಶವನ್ನು ಮಾಡುತ್ತಾ ರಾಮಾಯಣವನ್ನು, ಮಹಾಭಾರತವನ್ನು, ಪಂಚರಾತ್ರಗಳನ್ನು ಬ್ರಹ್ಮಸೂತ್ರಗಳಿಂದ ನಿರ್ಣಯವನ್ನು ಮಾಡುತ್ತಾ ಅವುಗಳಿಗೆ ಉಪದೇಶವನ್ನು ಮಾಡುತ್ತಾ ಇದ್ದಾರೆ. ನಿತ್ಯವಾಗಿ ಸುಖದಿಂದ ಇದ್ದಾರೆ.
ರಾಮೋಪಿ ಸಾರ್ಧಂ ಪವನಾತ್ಮಜೇನ ಸಲೀಲಯಾ ಲಕ್ಷ್ಮಣ ಪೂರ್ವಕೈಶ್ಚ ತಥಾ ಗುರು ಗುರುರಾತ್ಮಮತ್ ಪ್ರಮುಖೈಶ್ಚ ಪಾರ್ಷದೈ ಸಂಸೇವ್ಯಮಾನೋ ನ್ಯವಸತ್ಪಯೋಬ್ಧೈ ಪಯೋಬ್ಧೌ. ಆಗ ರಾಮನೂ ಕೂಡ ಸೀತಾದೇವಿಯಿಂದ ಕೂಡಿಕೊಂಡು ಮತ್ತು ಆರಾಮಾಗಿ ಪರಮಾತ್ಮ ತನ್ನ ಧಾಮ ಮನೆಗೆ ಮನೆಯಲ್ಲಿ ಆರಾಮಾಗಿ ಇದ್ದಾನೆ. ಅವತಾರಗಳು ಕದಾಚಿದೀಶ ಸಕಲಾವತಾರಂ ವಿಧಾಯ ಅಹಿಪತೌ ಈಶೇತೆ ಪೃಥಕ್ಚ ಸಂವ್ಯೂಹ್ಯ ಕದಾಚಿದಿಚ್ಛಯಾ ರೇಮೇ ರಮೇಶೋ ಮಿತಸದ್ಗುಣಾರ್ಣವಃ. ಕೆಲವೊಮ್ಮೆ ಪರಮಾತ್ಮ ಕ್ಷೀರಸಾಗರದಲ್ಲಿ ಎಲ್ಲ ಅವತಾರಗಳನ್ನು ಒಕ್ಕಳಿಸಿ ಏಕ ಏಕೀಕರಣವನ್ನು ಮಾಡಿ ಶೇಷದೇವರ ಮೇಲೆ ಪರಮಾತ್ಮ ಮಲ್ಕೊಂಡು ಬಿಡ್ತಾನೆ. ಇದು ವಿಚಿತ್ರ. ರಾಮ, ಕೃಷ್ಣ, ವೇದವ್ಯಾಸ, ಧನ್ವಂತರಿ ಅನಂತ ಅವತಾರಗಳು. ಆ ಎರಡು ಎಲ್ಲ ಅವತಾರಗಳನ್ನು ಒಂದೇ ಕಡೆಗೆ ಇರಿಸಿ ಪರಮಾತ್ಮ ಶೇಷಶಾಯಿ ಆಗ್ತಾನೆ. ಪ್ರತ್ಯೇಕ ಪ್ರತ್ಯೇಕ ರೂಪದಿಂದಲೂ ಇರ್ತಾನೆ. ಹೀಗೆ ಅಮಿತ ಸದ್ಗುಣಗಳಿಂದ ಕೂಡಿದ ಭಗವಂತ ತಾನು ರಮಾದೇವಿಯಿಂದ ತಾನು ಕ್ರೀಡೆಯನ್ನು ಆಡ್ತಾ ಇದ್ದಾನೆ, ಸುಖವಾಗಿ ಕಾಲವನ್ನು ಕಳೀತಾ ಇದ್ದಾನೆ ಪರಮಾತ್ಮ. ಇನ್ನು ಮೇಲೆ ಈ ಗ್ರಂಥ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ ಅತ್ಯಂತ ಯೋಗ್ಯವಾದದ್ದು, ಅತ್ಯಂತ ಗ್ರಹಿಸಲು ಯೋಗ್ಯವಾದದ್ದು, ಎಲ್ಲ ನಿರ್ಣಯ ಶಾಸ್ತ್ರಗಳ ತತ್ವ ಸಾರಗಳಿಂದ ಕೂಡಿದಂತಹ ಗ್ರಂಥ. ಇದರಲ್ಲಿ ಸಪ್ತ ಭೇದಗಳು ಮತ್ತು ವ್ಯತ್ಯಾಸಾದಿ ಸಪ್ತ ಭೇದಗಳು, ರೀತಿಗಳು ಇವೆ, ಭಾಷಾತ್ರಯಗಳು ಇವೆ, ರೀತಿಗಳು ಶತ ಶತ ನೂರಾರು ರೀತಿಗಳು ಇವೆ ಅಂತ ಹೇಳ್ತಾರೆ. ಏನಿದು, ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳೋದು ಬಹಳ ಕಷ್ಟ, ತಿಳಿಸು ತಿಳಿಯುವುದು ಕಷ್ಟ, ತಿಳಿಸುವುದು ಕಷ್ಟ. ಅದು ಕೇವಲ ಗ್ರಂಥವನ್ನು ಅಧ್ಯಯನ ಮಾಡಿ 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 ಅನುಭವದಿಂದ ವೇದ್ಯವಾದದ್ದು. ಕೆಲವು ಎಷ್ಟು ಬಾರಿ ಅಧ್ಯಯನ ಮಾಡಿದರೂ ಕೆಲವು ವಿಷಯಗಳು ತಿಳಿಯುವುದಿಲ್ಲ. ಅಂಥ ಎಲ್ಲ ಕಥೆಗಳನ್ನು ಕೂಡಿಸಿ, ವಿರೋಧಗಳನ್ನು ಪರಿಹಾರ ಮಾಡಿ, ಭಾಷಾತ್ರಯಗಳನ್ನು ಹೇಳಿ, ರೀತಿಗಳು ನೂರಾರು ರೀತಿ ರೀತಿಗಳನ್ನು ಬಳಸಿ ನಿರ್ಣಯವನ್ನು ಬರೆದಿದ್ದಾರೆ, ನಿರ್ಣಯ ಗ್ರಂಥವನ್ನು ಬರೆದಿದ್ದಾರೆ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಅಂತ ತಾವೇ ಹೇಳ್ತಾ ಇದ್ದಾರೆ. ನೋಡ್ರಿ, ಇತ್ಯಶೇಷ ಪುರಾಣೇಭ್ಯಃ ಪಂಚರಾತ್ರೇಭ್ಯ ಏವ ಚ ಭಾರತಾಚ್ಚೈವ ವೇದೇಭ್ಯೋ ಮಹಾರಾಮಾಯಣಾದಪಿ ಪರಸ್ಪರ ವಿರೋಧಸ್ಯ ಹಾನಿರ್ನಿರ್ಣಯ ನಿರ್ಣೀಯ ತತ್ವತಃ ಯುಕ್ತ್ಯಾ ಬುದ್ಧಿಬಲಾಚ್ಚೈವ ವಿಷ್ಣೋರೇವ ಪ್ರಸಾದತಃ.
ಎಷ್ಟೇ ಆಚಾರ್ಯ?
ಮಹಾಭಾರತದಲ್ಲಿ ಹಾಗೆ ಬಂದಿರ್ತದೆ. ನೂರ ಇಪ್ಪತ್ತ್ ಮೂರನೇ ಶ್ಲೋಕ.
ಮಹಾಭಾರತದಲ್ಲಿ ಕೆಲವೊಮ್ಮೆ ಹಾಗೆ ಕಥೆ ಬಂದಿರ್ತದೆ, ರಾಮಾಯಣದಲ್ಲಿ ಆ ಕಥೆಯೇ ಸ್ವಲ್ಪ ವ್ಯತ್ಯಾಸವಾಗಿ ಬಂದಿರ್ತದೆ. ಮತ್ತು ಬೇರೆ ಬೇರೆ ಪುರಾಣ, ಹರಿವಂಶ, ಮಹಾಭಾರತ, ರಾಮಾಯಣ, ಬೇರೆ ಬೇರೆ ಗ್ರಂಥಗಳಲ್ಲಿ ಬೇರೆ ಬೇರೆ ಕಥೆ, ಬೇರೆ ಬೇರೆ ಪ್ರಸಂಗದಲ್ಲಿ ಈ ಕಥೆಗಳನ್ನೇ ವ್ಯತ್ಯಾಸ ಮಾಡಿರ್ತಾರೆ. ಅಲ್ಲಿ ಹಾಗೆ ಹೇಳಿದ್ದಾರೆ, ಇಲ್ಲಿ ಹೀಗೆ ಹೇಳಿದ್ದಾರೆ ಅಂತ ನಮಗೆ ಗೊಂದಲವಾಗಿ ಬಿಡುತ್ತದೆ, ಸಮಸ್ಯೆ ಆಗ್ತದೆ. ಈಗ ಎರಡು ಏಕಾದಶಿ ಬಂದರೆ ಎರಡು ಏಕಾದಶಿ ಹೇಗೆ, ಒಂದು ಏಕಾದಶಿ ಹೇಗೆ ಅಂತ ನಾವು ಗದ್ದಲ ಮಾಡ್ಕೋತೀವಿ, ಗೊತ್ತಲ ಗೊತ್ತಾಗೋದಿಲ್ಲ ನಮಗೆ. ಈ ಅವಸ್ಥೆಯಲ್ಲಿ ಇದ್ದಾಗ ಕಥೆಗಳನ್ನು, ಪುರುಷ ವ್ಯತ್ಯಾಸವನ್ನು, ಕಾಲ ವ್ಯತ್ಯಾಸವನ್ನು, ಭಾಷಾತ್ರಯಗಳನ್ನು, ಸಪ್ತಭೇದಗಳನ್ನು ಮತ್ತು ನೂರಾರು ರೀತಿಗಳನ್ನು ಬಳಸಿ ಶ್ರೀಮದಾಚಾರ್ಯರು ಈ ಗ್ರಂಥವನ್ನು ಅತ್ಯಂತ ನಿರ್ಣಯಾತ್ಮಕವಾದ ಗ್ರಂಥ ಅಂತ ಹೇಳೋದು ತಾವು ತಮ್ಮ ಬುದ್ಧಿಯಿಂದ ಪರಮಾತ್ಮನ ಅನುಗ್ರಹದಿಂದ ಮಾಡಿದ್ದಾರೆ ಅಂತ ಅನ್ನೋದನ್ನು ಹೇಳುತ್ತಾರೆ. ಆದರೆ ಅದನ್ನು ಅರ್ಥ ಮಾಡಿಕೊಂಡು ಇದನ್ನು ನಾವು ಮುಂದೆ ನಡೆಸಿಕೊಂಡು ಹೋಗುವುದು ಬಹಳ ತುಂಬ ಕಠಿಣ. ಇದು ಸುಮ್ಮನೆ ಪಾಠ ಇದು ಮುಗಿಬೇಕು ಅಂತ ಹೇಳ್ತಾ ಇದ್ದೇನೆ, ಈ ವಿಷಯ ಹೇಳುವುದಲ್ಲ, ಅತ್ಯಂತ ಕಠಿಣ, ತಿಳಿಯುವುದು ಕಷ್ಟ, ಹೇಳುವುದು ಕಷ್ಟ. ಆದರೂ ಈ ಮುಗಿಬೇಕು. ಒಂಬತ್ತನೇ ಅಧ್ಯಾಯ ನೋಡ್ರಿ, ಹೇಳ್ತಾರೆ, ಅಶೇಷ ಪುರಾಣೇಭ್ಯ ಪಂಚರಾತ್ರೇಭ್ಯ ಏವಚ ಭಾರತಾಚ್ಚೈವ ವೇದೇಭ್ಯೋ ಮಹಾರಾಮಾಯಣಾದಪಿ ಪರಸ್ಪರ ವಿರೋಧಸ್ಯ ಹಾನಿರ್ನಿರ್ಣೀಯ ತತ್ವತಃ ಯುಕ್ತ್ಯಾ ಯುದ್ಧಿಬಲ ಯುಕ್ತ್ಯಾ ಬುದ್ಧಿಬಲಾಚ್ಚೈವ ವಿಷ್ಣೋರೇವ ಪ್ರಸಾದತಃ. ಬಹುಕಲ್ಪಾನುಸಾರೇಣ, ಅನೇಕ ಕಲ್ಪಗಳು ಇವೆ, ಒಂದೇ ಕಲ್ಪ ಅಲ್ಲ. ಒಂದೊಂದು ಬ್ರಹ್ಮದೇವರ ದಿನಗಳಲ್ಲಿ ಎಲ್ಲ ಅವತಾರಗಳಾಗಿ ಹೋಗ್ತದೆ, ನಾನು ನಿನ್ನೆ ಹೇಳಿದೆ. ಹಾಗಾಗಿ ಅವತಾರಗಳಲ್ಲಿ ಕಾಲದಲ್ಲಿ ಇದರೊಳಗೆ ಸ್ವಲ್ಪ ವ್ಯತ್ಯಾಸ ಮಾಡಿರ್ತಾರೆ. ಆ ವ್ಯತ್ಯಾಸಕ್ಕೆ ಕಾರಣ ಏನು? ಆ ವ್ಯತ್ಯಾಸ ಒಮ್ಮೆ ಈಗ ನೋಡ್ರಿ, ಸುಮ್ಮನೆ ನಿಮಗೆ ಉದಾಹರಣೆ ಕೊಡ್ತೇನೆ. ಪ್ರತಿನಿತ್ಯ ನಮ್ಮ ಪಾಠಕ್ಕೆ ಬರ್ತೀರಿ ನೀವು. ಪಾಠಕ್ಕೆ ಬರಬೇಕಾದಾಗ ಹೇಗೆ ಬರ್ತೀರಿ? ಒಂದು ದಿವಸ ಪ್ರತಿನಿತ್ಯ ಒಂದೇ ಒಂದು ರೋಡದಿಂದಲೇ ಬರ್ತಿರ್ತೀರಿ. ಆ ರೋಡು ಏನೋ ತೊಂದರೆ ಆಗಿದೆ, ಆ ರೋಡ್ ಹಡ್ಡಿದ್ದಾರೋ, ಪೈಪ್ ಹಾಕಬೇಕು ಏನೋ ಮಾಡಿ ಹುಬ್ಳಿಯಲ್ಲಿ ಮಾಡ್ತಿರ್ತಾರಲ್ಲ, ಹಾಗೇನೋ ವ್ಯತ್ಯಾಸ ಮಾಡಿದ್ದಕ್ಕಾಗಿ ಆ ರೋಡು ಬಿಟ್ಟು ಬೇರೆ ರೋಡಿಂದ ಬಂದ್ರಿ. ಬೇರೆ ರೋಡಿಂದ ಬಂದರೆ ಇಲ್ಲೋ ಬಂದ್ರಿ. ಪ್ರತಿನಿತ್ಯ ಈ ಈ ರೋಡ್ದಿಂದ ಬರ್ತಿರ್ತೀರಿ. ಪಾಠಕ್ಕೆ ಈ ರೋಡಿಂದ ಬರ್ತಿರೋ ಈ ರೋಡಿಂದ ಬರ್ತಿರೋ, ಅವಾಗ ನೀವೇನು ಉತ್ತರ ಕೊಡ್ಬೇಕು? ಏ ಎರಡೂ ಕಡೆಯಿಂದ ಬರ್ತೀವಿ. ಎರಡೂ ಕಡೆಯಿಂದ ಬಂದಾಗ ಹೆಚ್ಚು ಯಾವ ಕಡೆಯಿಂದ ಬರ್ತೀರಪ್ಪ? ಈ ರೋಡಿಂದ ಬರ್ತೀವಿ, ಇಲ್ಲಿ ಸಮಸ್ಯೆ ಇದೆ ಅಂತ ಹೇಳಿ ಬಿಟ್ಟು ಈ ರೋಡಿಂದ ಬಂದಿದ್ದೇವೆ, ಈ ಮಾರ್ಗದಿಂದ ಬಂದೇವೆ ಅಂತೀವೋ ಇಲ್ಲೋ? ಹಾಗಿದ್ದಂತೆ ಏನೋ ಸ್ವಲ್ಪ ವ್ಯತ್ಯಾಸಗಳಾದದ್ದಕ್ಕೆ ಆ ಮಾರ್ಗವನ್ನೇ ಬಿಟ್ಟು ಬೇರೆ ಮಾರ್ಗವನ್ನು ಅವಲಂಬಿಸುವುದಲ್ಲ. ಮತ್ತೆ ಸರಿ ಹೋದ ಮೇಲೆ ಈ ಮಾರ್ಗಕ್ಕೆ ನಾವು ಬರ್ತೇವೆ, ಯಾಕಂದರೆ ಅದು ನಮ್ಮ ಅನುಕೂಲ ಅಂತ ಹೇಳಿ. ಹಾಗೆ ಇಲ್ಲಿಯೂ ಕೂಡ ಅನುಕೂಲ ಪ್ರತಿಗಳು ಪ್ರತಿಕೂಲ ಹಾಗೆಲ್ಲ ಅಲ್ಲ, ನಿರ್ಣಯಗಳು ಯಾವುದು ಹೆಚ್ಚು ಆಗಿದೆ. ನರಸಿಂಹದೇವರು ಪ್ರತಿಕಲ್ಪಕ್ಕೂ ಕಂಬದಿಂದಲೇ ಬಂದಿದ್ದಾರೆ.
ತಾಯಿಯ ಗರ್ಭದಿಂದ ಅಭಿವ್ಯಕ್ತಿಗೊಂಡಿಲ್ಲ. ಕೃಷ್ಣ ಕಂಬದಿಂದ ಬಂದಿಲ್ಲ. ಎಲ್ಲಿಂದ ಬಂದಿದ್ದಾನೆ? ತಾಯಿಯ ಗರ್ಭದಿಂದ ಅಭಿವ್ಯಕ್ತಿಗೊಂಡಿದ್ದಾನೆ, ಹುಟ್ಟಿಲ್ಲ, ಅಭಿವ್ಯಕ್ತಿಗೊಂಡಿದ್ದಾನೆ ಶಂಖಚಕ್ರ ಗದಾ ಪದ್ಮಧಾರಿಯಾಗಿ. ಅವರೇ ದೃಷ್ಟಾಂತಗಳನ್ನು ಕೊಡ್ತಾರೆ. ಆದರೆ ಕೆಲವೊಮ್ಮೆ ಕೆಲವು ಕಡೆಗೆ ಹೀಗೆ ಕಥೆಯನ್ನು ಹೇಳ್ತಾರೆ, ಕೆಲವೊಮ್ಮೆ ಹಾಗೆ ಕಥೆಯನ್ನು ಹೇಳ್ತಾರೆ. ಒಂದೊಂದು ಕಡೆಗೆ ಒಂದೊಂದು ಕಥೆ ಇರ್ತದೆ. ಒಂದೇ ಕಥೆಯನ್ನು ಮೂರ್ನಾಲ್ಕು ರೀತಿಯಿಂದ ಹೇಳಿದ್ದಿರ್ತದೆ. ಅದನ್ನೆಲ್ಲ ನಿರ್ಣಯ ಮಾಡಿ ಯಾವುದು ಕಡೆಗೆ ಅಷ್ಟು ಪ್ರಾಶಸ್ತ್ಯ ಇದೆ ಅಂತ ತಿಳಿದೇನೇ ನಾ ಆ ಕಥೆಯನ್ನು ಉಲ್ಲೇಖ ಮಾಡಿದ್ದೇನೆ. ಮತ್ತೆ ನಿಮ್ಮ ಬೇರೆ ತಲೆಯನ್ನು ಇದಕ್ಕೆ ಹಾಕಿ ಬಳಸುವ ಅಗತ್ಯ ಇಲ್ಲ ಅಂತಾರೆ ಶ್ರೀಮದಾಚಾರ್ಯರು. ನಾನು ದೇವರ ಅನುಗ್ರಹದಿಂದ, ಯುಕ್ತಿಯ ಬಲದಿಂದ ಬಹುಕಲ್ಪಾನುಸಾರವಾಗಿ ಯಾವುದು ಅತ್ಯಂತ ನಿರ್ಣೀತವಾದದ್ದು, ತಿಳಿದುಕೊಳ್ಳಲು ಯೋಗ್ಯವಾದದ್ದೋ ಅದನ್ನೇ ನಿರ್ಣಯ ಮಾಡಿಕೊಂಡು ನಿಮಗೆ ಫಲವಾಗಿ ಕೊಟ್ಟಿದ್ದೇನೆ. ಶ್ರೀಮದಾಚಾರ್ಯರು ಮಾಡಿಕೊಟ್ಟಿದ್ದು ಅತ್ಯಂತ ಉಪ ಉಪಕಾರ, ಪರಮಾನುಗ್ರಹ. ಅವರಿಲ್ಲದೇನೆ ನಾವು ಮಾಡಿಕೊಂಡು ಅರ್ಥ ಮಾಡ್ಕೊಳ್ತೀವಂತಂದು ಜನ್ಮಪ್ಪು ಸಾಧ್ಯವಿಲ್ಲ, ಜನ್ಮಾಪಿನೂ ಸಾಧ್ಯ ಇಲ್ಲ ಅಂತನ್ನೋದು ಏನು ಅತಿಶಯ ಅಲ್ಲ. ಯಾಕೆಂದರೆ ಸರ್ವಜ್ಞರಾದವರಿಗೆ ಮಾತ್ರ ಸಾಧ್ಯ ಅದು. ಆ ಕಥೆಗಳು ಬಂದಾಗ ನಿಮಗೆ ಗೊತ್ತಾಗ್ತದೆ, ಆವಾಗ ನಾನು ತಿಳಿಸಿಕೊಡ್ತೇನೆ. ಸಕ್ ಎಲ್ಲ ಪುರಾಣಗಳು, ಪಂಚರಾತ್ರ, ಮಹಾಭಾರತ, ವೇದಗಳು ಮತ್ತು ಮಹಾರಾಮಾಯಣ. ನಿನ್ನೆ ನಾನು ಹೇಳಿದೆ, ಹಯಗ್ರೀವರು ದೇವರು ರಚನೆ ಮಾಡಿದಂತಹ ಯಾವ ಮಹಾರಾಮಾಯಣ ಇದೆಯೋ ಶತಕೋಟಿ ವಿಸ್ತೀರ್ಣವಾದಂತಹದ್ದು ಆ ರಾಮಾಯಣ. ಇವುಗಳಲ್ಲಿ ಕೆಲವೊಮ್ಮೆ ಪರಸ್ಪರ ವಿರೋಧ ಬರ್ತದೆ, ಬಂದಂತೆ ತೋರ್ತದೆ. ಆ ವಿರೋಧಗಳನ್ನು ಸುಮ್ಮನೆ ಉದಾಹರಣೆಗೆ ನಿಮಗೆ ಕೊಡಬೇಕು ಅಂದರೆ, ಒಂದು ಕಡೆಗೆ ವೇದದಲ್ಲಿ ಪರಮಾತ್ಮ ಗುಣಪೂರ್ಣ ಅಂತ ಹೇಳಿದ್ದಾರೆ, ಮತ್ತೊಂದು ವೇದಗಳಲ್ಲಿ, ಮತ್ತೊಂದು ವೇದ ಅಂದರೆ ಇದೇ ಭಾಗದಲ್ಲಿ ಮುಂದೆ ನಿರ್ಗುಣ ಅಂತ ಹೇಳಿದ್ದಾರೆ. ಒಂದು ಗುಣಪೂರ್ಣ ಅಂತ ಹೇಳ್ತದೆ, ಮತ್ತೊಂದು ನಿರ್ಗುಣ ಅಂತ ಹೇಳ್ತದೆ. ಪರಸ್ಪರ ವಿರೋಧ ಬರಲಿಲ್ಲವ ವೇದಗಳಿಗೆ? ಅಂದಾಗ ಅದನ್ನು ಯುಕ್ತಿಯಿಂದ ಪರಿಹಾರ ಮಾಡೋದು ಕಂಡಿದೆ. ಶ್ರೀಮನ್ಯಾಯ ಸುಧಾ ಗ್ರಂಥ, ತತ್ವಪ್ರಕಾಶಿಕ, ಗೀತಾಭಾಷ್ಯ, ಪ್ರಮಾಣ ಗ್ರಂಥಗಳಲ್ಲಿ ಇದನ್ನೆಲ್ಲ ತುಂಬ ಚರ್ಚೆ ಮಾಡಿದ್ದಾರೆ. ಈಗ ನಿಮಗೆ ಒಂದು ಉದಾಹರಣೆ ಕೊಟ್ಟೆ ನಾನು. ದೇವರು ಗುಣಪೂರ್ಣ ಅಂತ ಒಂದು ಕಡೆ ಹೇಳಿದ್ದಾರೆ, ದೇವರು ನಿರ್ಗುಣ ಅಂತ ಮತ್ತೊಂದು ಕಡೆ ಹೇಳಿದ್ದಾರೆ. ದೇವರು ಗುಣಪೂರ್ಣನೋ ನಿರ್ಗುಣನೋ? ಹಾಗಾದರೆ ಏನು ಮಾಡ್ಕೋಬೇಕು ನಾವಾಗ? ವ್ಯತ್ಯಾಸ ಇಲ್ಲ. ಅನೇಕ ಕಡೆಗೆ ದೇವರು ಗುಣಪೂರ್ಣ ಅಂತ ಹೇಳಿದ್ದಾರೆ, ಇಲ್ಲಿ ಮತ್ತು ಒಂದು ಕಡೆಗೆ ನಿರ್ಗುಣ ಅಂತ ಹೇಳಿದ್ದಾರಲ್ಲ. ಮತ್ತು ಅರ್ಥ ಏನು ಅಂದ್ರೆ, ನಿರ್ಗುಣ ಅಂತಂದ್ರೆ ಸತ್ವಗುಣ, ರಜೋಗುಣ, ತಮೋಗುಣಗಳಿಂದ ಬದ್ಧನಾದವನಲ್ಲ ದೇವರು, ಹಾಗಾಗಿ ನಿರ್ಗುಣ ಹೊರತು ಜ್ಞಾನಾನಂದಾದಿ ಸದ್ಗುಣಗಳಿಲ್ಲ ಅಂತಲ್ಲ ಅರ್ಥವಲ್ಲ. ಸ್ವಲ್ಪ ಶಾಸ್ತ್ರೀಯ ಜ್ಞಾನಾದಿಗುಳಗಿ ಗುಣಗಳು ಇಲ್ಲ ಅಂತ ಅರ್ಥವಲ್ಲ, ಸತ್ವಾದಿ ಗುಣಗಳಿಂದ ಬದ್ಧನಲ್ಲ. ಹೀಗೆ ಯಾಕೆ ಅರ್ಥ ಮಾಡಿದ್ರಪ್ಪ? ಹೀಗೆ ನಿಮ್ಗೆ ಅರ್ಥ ಮಾಡ್ಲಿಕ್ಕೇನು ನಿಯಾಮಕ? ಹೀಗೆ ಅರ್ಥ ಮಾಡ್ಲಿಕ್ಕೆ ನಿಯಾಮಕ ಏನು ಅಂದರೆ, ಹತ್ತಾರು ಸಾವಿರಾರು ಕಡೆಗೆ ದೇವರು ಗುಣಪೂರ್ಣ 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 ಅಂತ ಉಲ್ಲೇಖ ಮಾಡಿದ್ದಾರೆ. ಹಾಗಿದ್ದಾಗ ಎಲ್ಲೋ ಒಂದು ಕಡೆಗೆ ನಿರ್ಗುಣ ಅಂತಂದ ಮಾತ್ರಕ್ಕೆ ಅದನ್ನೆಲ್ಲ ಬಿಟ್ಟು ಇದಕ್ಕೆ ನಿರ್ಗುಣ ಅಂತ ಅರ್ಥ ಮಾಡಬೇಕಾ? ಇಲ್ಲ. ಆ ವಾಕ್ಯಕ್ಕೆ ಅನುಗುಣವಾಗಿಯೇ ಪ್ರಾಬಲ್ಯ ದೌರ್ಬಲ್ಯಗಳನ್ನು ನೋಡಿಕೊಂಡು, ಸಾವಕಾಶ ನಿರ್ವಕಾಶಗಳನ್ನು ನೋಡಿಕೊಂಡು ಆ ವಾಕ್ಯಕ್ಕೆ ಅರ್ಥೈಸಬೇಕು. ನಾನು ಅದಕ್ಕೆ ಮೊದಲಿಗೆ ಹೇಳಿದೆ, ಪಾಠಕ್ಕೆ ಯಾವ ಮಾರ್ಗದಿಂದ ಹೋಗ್ತೀರಪ್ಪ ನೀವು, ಪಾಠಕ್ಕೆ ಯಾವ ರೋಡಿಂದ ಹೋಗ್ತೀರಿ ನೀವು, ಬ್ಯಾಂಕಿಗೆ ಹಣ ತಗೊಂಬರ್ಲಿಕ್ಕೆ ಯಾವ ರೋಡಿಂದ ಹೋಗ್ತೀರಿ? ಇದೇ ರೋಡಿಂದ ಹೋಗ್ತೀವಿ ರೀ. ಮತ್ತು ಈ ರೋಡಿಂದ ಬರಲಿಲ್ಲ ರೀ ಇವತ್ತು ನೀವು? ಏ ಇಲ್ಲ, ಕೆಲಸ ನಡೀತಾ ಇದೆ, ಕೆಲಸ ನಡೀತಾ ಇದೆ, ಹಾಗಾಗಿ ಈ ಮಾರ್ಗದಿಂದ ನಾನು ಬರಲಿಲ್ಲ. ಹಾಗಾದ್ರೆ ಎರಡೂ ಮಾರ್ಗದಿಂದ ಹೋಗ್ಬೋದು ಅಂತಾಯ್ತು. ಹಂಗಮೇಲೆ ಈ ಮಾರ್ಗ ಬಿಟ್ಬಿಡ್ರಿ. ಆಹಾ, ಈ ಮಾರ್ಗಕ್ಕೆ ಅನುಗುಣವಾಗಿ ಆ ಮಾರ್ಗಕ್ಕೆ ಅರ್ಥವನ್ನು ಮಾಡಬೇಕು ಹೊರತು ಆ ಮಾರ್ಗವನ್ನು ಬಿಡುವುದು ಅಂತ ಅರ್ಥವಲ್ಲ. ಹಾಗೆಯೇ ದೇವರು ಗುಣಪೂರ್ಣ ನಿರ್ಗುಣ ಅಂತೂ ಹೇಳಿದೆ, ಆದರೆ ಹೆಚ್ಚು ಏನು ಹೇಳಿದೆ? ಗುಣಪೂರ್ಣ. ಯಾಕೆ? ಅದೇ ಯುಕ್ತಿಬದ್ಧ, ಶಾಸ್ತ್ರಬದ್ಧ, ಪ್ರಮಾಣಬದ್ಧ, ಪ್ರಮಾಣದಿಂದ ಅದೇ ಸಿದ್ಧವಾಗಿದೆ. ಹಾಗಾಗಿ ಈ ನಿರ್ಗುಣ ಅಂತ ವಾಕ್ಯಗಳಿಗೆ ಏನು ಅರ್ಥ ಮಾಡಬೇಕು? ಹಾಗಾದರೆ ನಾವು ಸತ್ವಗುಣ, ರಜೋಗುಣ, ತಮೋಗುಣ ಇಲ್ಲ ಪರಮಾತ್ಮನಿಗೆ, ಹಾಗಾಗಿ ನಿರ್ಗುಣ ಅಂತ ಅರ್ಥ ಮಾಡ್ತೀವಿ. ಇನ್ನು ಅನೇಕ ಕಡೆಗೆ ನಾವು ಕಥೆಗಳಲ್ಲಿಯೂ ಕೇಳಿದ್ವಿ, ರುದ್ರದೇವರು ರುದ್ರದೇವರು ದೇವರ ಜೊತೆಗೆ ಆ ಪಿನಾಕಿ ಧನುಸ್ಸನ್ನು ಹಿಡಿದಾಗ ಹಿಡಿದುಕೊಂಡು ಯುದ್ಧವನ್ನು ಆಡ್ತಾ ಇದ್ದಾನೆ. ಪರಶುರಾಮ ದೇವರ ಪ್ರಸಂಗದಲ್ಲಿ ನೀವು ನಾವು ಕೇಳಿದ್ದೇವೆ. ಆದ ಘಟನೆಯನ್ನು ನಿಮಗೆ ನಾ ಹೇಳಿ ವಿಷಯವನ್ನು ಇಲ್ಲಿಂದ ಮಂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಆಗ ಯುದ್ಧಕ್ಕೆ ಬಂದಾಗ ಪರಶುರಾಮ ದೇವರೇನು ಹೇಳಿದರು? ಶಾರಂಗ ಧನಸ್ಸು ದೇವರ ಕೈಯಲ್ಲಿತ್ತು, ಪಿನಾಕಿ ಧನಸ್ಸು ರುದ್ರದೇವರ ಕೈಯಲ್ಲಿತ್ತು. ಆ ರುದ್ರದೇವರ ಕೈಯಲ್ಲಿದ್ದ ಧನುಸ್ಸನ್ನು ನೀನು ಈಗ ಮತ್ತು ಸೀತಾದೇವಿಯ ಸ್ವಯಂವರದಲ್ಲಿ ಇಟ್ಟ ಧನಸ್ಸದು, ಅದನ್ನು ಮುರಿದು ಹಾಕಿದೆ. ನನ್ನ ಕೈಯಲ್ಲಿ, ಪರಶುರಾಮ ದೇವರು ಹೇಳುತ್ತಾರೆ, ನನ್ನ ಕೈಯಲ್ಲಿದ್ದ ಧನುಸ್ಸು ಏನಿದೆಯಲ್ಲ ಅದು ಶಾರಂಗ ಧನಸ್ಸು, ದೇವರ ಕೈಯಲ್ಲಿದ್ದ ಧನಸ್ಸು, ಹಾಗಾಗಿ ಸರ್ವೋತ್ತಮವಾದ ಧನಸ್ಸು. ಅದನ್ನು ನೀನೇನಾದರೂ ಹೆಗಲೇರಿಸಿದಪ್ಪ ಅಂದರೆ ನೀನು ವಿಷ್ಣು ಅಂತನ್ನೋದು ಶ್ರೇಷ್ಠ, ಉತ್ತಮ. ನೀನು ವಿಷ್ಣುನೇ, ಅವನ ಅವತಾರವೇ, ನೀನು ಸಾಮಾನ್ಯ ಮಾನವಲ್ಲ, ದೇವರೇ ಅಂತ ನಾನು ಭಾವಿಸ್ತೇನೆ, ಜಗತ್ತಿಗೂ ಗೊತ್ತಾಗ್ತದೆ ಅಂತಂದ. ಏನಿದರ ಅಭಿಪ್ರಾಯ? ರುದ್ರದೇವರು ಶಿವ ಪರಮಾತ್ಮ ಇಬ್ಬರೂ ಯುದ್ಧವಾಡುವ ಪ್ರಸಂಗ ಬಂದಾಗ ಶಿಲೋಪಮೋ ಭೂತ್, ರುದ್ರದೇವರು ಕಲ್ಲಾಗಿ ನಿಂತು ಬಿಟ್ಟರು ದೇವರ ಮುಂದೆ. ಯಾಕೆ? ಇತಃ ಅಂತರ್ನಿಯಾಮಕೋ ಹರಿಹಿ, ಒಳಗೆ ನಿಂತು ಪ್ರೇರಣೆ ಮಾಡೋನು ಯಾರಪ್ಪ?
ದೇವರೇ. ಹಾಗಾಗಿ ದೇವರೇ ಪ್ರೇರಣೆ ಮಾಡಲಿಲ್ಲ ಅಂದ್ರೆ ಮೇಲೆ ಇನ್ನೇನು ಮಾಡಬೇಕು? ಈ ಪ್ರಸಂಗ ಒಂದಾಯಿತು. ರಾವಣ ಸಂಹಾರ ಮಾಡಿದಾಗ, ರಾವಣನ ಪರಮಾತ್ಮ ಸಂಹಾರ ಮಾಡಿದಾಗ, ನನ್ನ ಶಿಷ್ಯನನ್ನು ನೀನು ಸಂಹಾರ ಮಾಡಿದಿ, ನನ್ನ ಭಕ್ತನ ಸಂಹಾರ ಮಾಡಿದಿ ಅಂತ ಹೇಳಿ ಯುದ್ಧಕ್ಕೆ ಬಂದ. ಯುದ್ಧಕ್ಕೆ ಬಂದಾಗ ಭೂಮಿಯೆಲ್ಲ ನಡಿಗೆ ಹೋಗಿಬಿಡುತ್ತು. ಆವಾಗ ಧರ್ಜರಿತರಾಗಿ ತಳಗೆ ಬಿದ್ದರು, ಕ್ಷಮಾಪಣೆಯನ್ನು ಕೇಳಿದರು. ಅನೇಕ ಬಾರಿ ಅನೇಕ ಬಾರಿ ರುದ್ರದೇವರು ದೇವರ ಮುಂದೆ ಸೋತು ಹೋಗಿದ್ದಾರೆ. ದೇವರಿಗಿಂತ ಸಣ್ಣವರಂತಾಗಿದೆ. ದೇವರು ಮಹಾದೇವ, ರುದ್ರದೇವರಿಗೂ ದೇವ, ರುದ್ರದೇವರ ಅಜ್ಜ ಅಂತೆಲ್ಲ ನಿರ್ಣಯ ಆಗಿದೆ. ಆದರೆ ರುದ್ರದೇವರ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ದಾನೆ, ಪೂಜೆಯನ್ನು ಮಾಡಿದ್ದಾನೆ. ತನ್ನ ಸೀತಾ ಸಿಗಬೇಕು ಅಂತ ರುದ್ರದೇವರಿಗೆ ಅಭಿಷೇಕ ಮಾಡಿ ಹೋಗಿದ್ದಾನೆ ಪರಮಾತ್ಮ. ಎರಡರಲ್ಲಿ ವ್ಯತ್ಯಾಸ ಬಂತೋ ಇಲ್ಲ? ನಾವೇನಂತ ಅರ್ಥ ಮಾಡ್ಕೊಳ್ಬೇಕು? ರುದ್ರದೇವರು ದೊಡ್ಡವರು, ದೇವರು ದೊಡ್ಡವರು? ಅನೇಕ ಕಡೆಗೆ ನೂರು ಜನರನ್ನ, ದುರ್ಯೋಧನಾದಿ ನೂರು ಜನರನ್ನ ಭೀಮಸೇನ ದೇವರು ಕೊಂದ್ರು. ಯಾರು ಕೊಂದಾರಪ್ಪ? ನಿಮಗೆಲ್ಲ ಗೊತ್ತಿದ್ದದ್ದು ಹೇಗೆ? ಭೀಮಸೇನ ದೇವರು ಕೊಂದಾರೆ. ದುರ್ಯೋಧನನ್ನ ಕೊಂದದ್ದು ಭೀಮಸೇನ ದೇವರನ್ನ, ಭೀಮಸೇನ ದೇವರೇ. ಅನೇಕ ನೂರು ಜನರನ್ನ ಕೊಂದದ್ದು ಯಾರು? ಭೀಮಸೇನ ದೇವರೇ. ಆದರೆ ಅರ್ಜುನನ ಬಾಣದಿಂದ ಸತ್ತರು ಅಂತ ಕೆಲವು ಕಡೆಗಿದೆ, ನಮಗೆ ಗೊತ್ತೇ ಇಲ್ಲಿದು, ಕೆಲವೊಂದು ಗೊತ್ತಿದೆ. ಯಾಕೆ ಆಯಾ ಕಲ್ಪಾನುಸಾರವಾಗಿ ಹೇಳಿದ್ದಾರೆ. ಕ್ವಚಿತ್ ಮೋಹಾಯ ಅಸುರಾಣಾಂ ವ್ಯತ್ಯಾಸ ಪ್ರತಿಲೋಮ್ಯತ. ಇದ್ದ ಕಥೆಗಳನ್ನೇ ಬೇರೆ ರೀತಿಯಿಂದ ಮಾಡಿ ಹೇಳುತ್ತಾರೆ. ಯಾಕೆ ಇದ್ದ ಕಥೆಯನ್ನೇ ಬೇರೆ ರೀತಿಯಿಂದ ಮಾಡುತ್ತಾರೆ? ಇದ್ದ ದೇವರನ್ನೇ ಬೇರೆ ರೀತಿಯಾಗಿ ದೇವರನ್ನ ಮಾಡಿ ತೋರಿಸ್ತಾರೆ. ದೇವರು ಕೆಲವೊಮ್ಮೆ ದೊಡ್ಡವನು ಅಂತ ತೋರಿಸ್ತಾನೆ, ಕೆಲವನು ಸಣ್ಣವನು ಅಂತ ತೋರಿಸ್ತಾನೆ. ಸಣ್ಣವರಿಂದ ಪೂಜಿತನಾಗ್ತಾನೆ, ದೊಡ್ಡವರಿಂದ ದೊಡ್ಡ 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 ದೇವತೆಗಳಿಂದಲೂ ಪೂಜಿತನಾಗ್ತಾನೆ, ಸಣ್ಣವರನ್ನು ಪೂಜೆ ಮಾಡುತ್ತಾನೆ. ಏನಿದು ಅರ್ಥವಾಗೋದಿಲ್ಲ ಒಮ್ಮೆ. ಸಣ್ಣ ಸಣ್ಣ ದೇವತೆಗಳನ್ನು ಪರಮಾತ್ಮ ಪೂಜೆ ಮಾಡಿದ್ದುಂಟು, ಬ್ರಹ್ಮದೇವರಿಂದಲೂ ಪೂಜಿತನಾದದ್ದು ಇದೆ. ಹಾಗಾಗಿ ಏನು ಅರ್ಥ ಮಾಡ್ಕೊಳ್ಬೇಕು ನಾವಿದು? ದೊಡ್ಡ ದೇವತೆಯಾದ ಬ್ರಹ್ಮದೇವರಿಂದೂ ಪೂಜಿತನಾಗಿದ್ದಾನಂದ ಮೇಲೆ ಸಣ್ಣ ದೇವರನ್ನು ಪೂಜೆ ಮಾಡಿದ್ದು, ಸಾಮಾನ್ಯ ಜನರು ದೇವತೆಗಳನ್ನು ಪೂಜೆ ಮಾಡಬೇಕು ಅಂತ ಮಾರ್ಗದರ್ಶನವನ್ನು ಮಾಡಿದ್ದು. ಮತ್ತು ಅಷ್ಟೇ ಅಲ್ಲದೇನೆ ಅಸುರರಿಗೆ ಮೋಹನ ಮಾಡೋದಕ್ಕಾಗಿ ಪರಮಾತ್ಮ ಹೀಗೆ ಮಾಡಿದ್ದು ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ಅದನ್ನೇ ಶ್ರೀಮದಾಚಾರ್ಯರು ನಿರ್ಣಯದಲ್ಲಿ ತಿಳಿಸ್ಕೊಡ್ತಾರೆ ನೋಡ್ರಿ. ಕ್ವಚಿನ್ ಮೋಹಾಯ ಅಸುರಾಣಾಂ ವ್ಯತ್ಯಾಸ ಪ್ರತಿಲೋಮ್ಯತ, ಇದ್ದ ಕಥೆಗಳನ್ನು ವ್ಯತ್ಯಾಸ ಮಾಡಿ ಹೇಳ್ತಾರೆ. ಉಕ್ತ ಗ್ರಂಥೇಶು ತಸ್ಮಾದ್ಧಿ ನಿರ್ಣಯೋ ಎಂ ಮಯಾ ಕೃತ, ಅದನ್ನ ನಾನು ನಿರ್ಣಯ ಮಾಡಿದ್ದೇನೆ. ಹೆಂಗೆ ನೀವ್ಯಾರು ನಿರ್ಣಯ ಮಾಡ್ಲಿಕ್ಕೆ ಅದನ್ನೆಲ್ಲ ನಿಮಗ್ಯಾರು ಹಕ್ಕು ಕೊಟ್ಟಿದ್ದಾರೆ ಅಂದರೆ ಅದಕ್ಕೆ ಹೇಳ್ತಾರೆ, ಯಾರು ನಿರ್ಣಯ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಅಂದರೆ ವಿಷ್ಣೋರೇವ ಪ್ರಸಾದತಃ, ಪರಮಾತ್ಮನ ಅನುಗ್ರಹದಿಂದ ಮತ್ತು ನನ್ನ ಯುಕ್ತಿಯ ಸಾಮರ್ಥ್ಯದಿಂದ, ಬುದ್ಧಿಯ ಬಲದಿಂದ, ದೇವರು ಕೊಟ್ಟ ಬುದ್ಧಿಯ ಬಲದಿಂದ ನಾನು ನಿರ್ಣಯ ಮಾಡಿಕೊಂಡಿದ್ದೇನೆ.
ಈಗ ನಾನೇ ಅದಕ್ಕೆ ಅನೇಕ ಉದಾಹರಣೆಗಳನ್ನು ಕೊಟ್ಟೆ ನಿಮಗೆ. ನಾನು ಬ್ಯಾಂಕಿಗೆ ಹೋಗಿ ಹಣ ತಂದದ್ದು, ಪಾಠಕ್ಕೆ ಬರುವುದು, ಅನೇಕ ಕಡೆಗೆ ಮತ್ತು ಗುಣಪೂರ್ಣ ಅಂತ ದೇವರನ್ನು ಹೇಳುತ್ತದೆ, ಎಲ್ಲೋ ಒಂದು ಕಡೆ ನಿರ್ಗುಣ ಅಂತ ಹೇಳುತ್ತದೆ. ಅದಕ್ಕೆ ಯುಕ್ತಿ ಅನುಸಾರವಾಗಿ ಅರ್ಥವನ್ನು ಮಾಡಿ ನಿರ್ಗುಣ ಅಂತನ್ಲಿಕ್ಕೆ ಏನು ಅರ್ಥ ಮಾಡಬೇಕು ನಾವು ತಿಳಿದಿವಲ್ಲ. ಹೀಗೆ ಹೀಗೆ ಆಯಾ ವಾಕ್ಯಗಳನ್ನು, ಆಯಾ ಕಥೆಗಳನ್ನು, ಆಯಾ ಪ್ರಸಂಗಗಳನ್ನು ನಿರ್ಣಯ ಮಾಡಿಕೊಟ್ಟಿದ್ದಾರೆ ಶ್ರೀಮದಾಚಾರ್ಯರು. ಅವರು ಕೊಟ್ಟ ನಿರ್ಣಯಗಳನ್ನೇ ನಾನು ಹೇಳಿದಷ್ಟೇ ಹೊರತು ಇದು ನಾನು ತಿಳಿದದ್ದಲ್ಲ. ಹಾಗಾಗಿ ಪುಂ ವ್ಯತ್ಯಾಸೇನ ಚೋಕ್ತಿ ಸ್ಯಾತ್ ಪುರಾಣಾದಿಷು ಕುತ್ರಚಿತ್ ಕೃಷ್ಣಮಾಹ ಯಥಾ. ಈಗ ನೋಡ್ರಿ, ಅದಕ್ಕೆ ಹೇಳ್ತಾರೆ ಶತಂ ದುರ್ಯೋಧನಾದೀಂಸ್ತೆ. ನೋಡ್ರಿ, ನಾನು ಹೇಳಿದ ಉದಾಹರಣೆ, ಶತಂ ದುರ್ಯೋಧನಾದೀಂಸ್ತೆ ದರ್ಶಯಿಷ್ಯೆ ಇತಿ ಪ್ರಭು ಭೀಮಾ ಭೀಮಸೇನ ಹತಾಃ ತೇ ತು ಜ್ಞಾಯಂತೆ ಬಹುವಾಕ್ಯತಃ. ಭೀಮಸೇನ ದೇವರಿಂದ ನೂರು ಜನ ದುರ್ಯೋಧನಾದಿಗಳು ಸತ್ತು ಹೋಗಿದ್ದಾರೆ ಅಂತ ಅನೇಕ ವಾಕ್ಯಗಳಿಂದ ತಿಳಿಯಲ್ಪಡುತ್ತದೆ. ಆದರೆ ಕೆಲವು ಕಡೆಗೆ ಅರ್ಜುನನೂ ಕೊಂದಿದ್ದಾನೆ ಅಂತ ಅನೇಕ ಭಾಗಗಳಲ್ಲಿ ಹೇಳಲ್ಪಟ್ಟಿದೆ. ಹಾಗಾಗಿ ಅರ್ಜುನ ಶಬ್ದಕ್ಕೆ ಅಲ್ಲಿ ಇಂದ್ರ ಕೃಷ್ಣನನ್ನ ಸಾರಥಿ ಮಾಡಿಕೊಂಡ ಅರ್ಜುನ ಅಂತ ಅರ್ಥ ಅಲ್ಲ, ಅರ್ಜುನ ಶಬ್ದಕ್ಕೂ ಭೀಮ ಅಂತ ಅರ್ಥ ಅಲ್ಲಿಯೂ. ನಾನು ಹೇಳೋದು ಗೊತ್ತಾಯ್ತಾ? ಭೀಮಸೇನ ದೇವರು ನೂರು ಜನ ದುರ್ಯೋಧನಾದಿಗಳನ್ನ ಸಂಹಾರ ಮಾಡಿದ್ದಾರೆ ಅಂತ ಎಷ್ಟು ಕಡೆಗೆ ಬಂದಿದೆ ನಮಗೆಲ್ಲ ಗೊತ್ತಿದ್ದದ್ದು, ಸಣ್ಣವರಿಂದ ನಾವು ಕೇಳಪಟ್ಟಿದ್ದು ಅದೇ. ಆದರೆ ಕೆಲವು ಕಡೆಗೆ ಮಹಾಭಾರತದಲ್ಲೇನೆ ಅಥವಾ ಬೇರೆ ಬೇರೆ ಕಡೆಗೇನೆ ನಾವೇನು ತಿಳಿದಿದ್ದೇವೆ, ನಾವೇನು ಅರ್ಥ ಮಾಡಿಕೊಂಡಿದ್ದೇವೆ? ಮಹಾಭಾರತದಲ್ಲೇನೆ ಅರ್ಜುನ ಕೊಂದು ಹಾಕಿದ್ದಾನೆ ನೂರು ಮಂದಿಯನ್ನ ಅಂತ ನಾವು ತಿಳಿದುಕೊಂಡಿದ್ದೇವೆ ಆ ವಾಕ್ಯ ಅನುಸಾರವಾಗಿ. ಹಾಗಾಗಿ ಅರ್ಜುನ ಅಂತ ಶಬ್ದಕ್ಕೆ ಏನು ಅರ್ಥ ಮಾಡ್ಕೋಬೇಕು ಹಾಗಾದ್ರೆ ನಾವು? ಭೀಮಸೇನ ದೇವ. ಯಾಕೆ ಅರ್ಜುನ ಶಬ್ದಕ್ಕೂ ಭೀಮಸೇನ ದೇವರು ಅಂತ ಅರ್ಥ ಇದೆ. ಹೀಗೆ ಗೊಂದಲಾತ್ಮಕವಾದ ಸಂದರ್ಭಗಳನ್ನು, ಗೊಂದಲಾತ್ಮಕವಾದ ಶಬ್ದಗಳನ್ನು, ಗೊಂದಲಾತ್ಮಕವಾದ ಕಾಲವ್ಯತ್ಯಾಸಗಳನ್ನು, ಗೊಂದಲಾತ್ಮಕವಾದಂತಹ ಈ ಕಥೆಗಳನ್ನು ಶ್ರೀಮದಾಚಾರ್ಯರು ನಮಗೆ ನಿರ್ಣಯ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ನೋಡ್ರಿ, ಅವರೇ ಹೇಳುತ್ತಾರೆ, ಉಚ್ಚಂತೆ ವಿಸ್ತಾರೆ ಭೀಮನಿಹತ ಸಂಕ್ಷೇಪೇನ ಅರ್ಜುನ ಪಾತಿತಾಃ ಉಚ್ಚಂತೆ ಬಹುವಾ ಬಹುವಶ್ಚನ್ಯೇ ಪುಂ ವ್ಯತ್ಯಾಸ ಸಮಾಶ್ರಯಾತ್ ವಿಸ್ತಾರೆ ಕೃಷ್ಣನಿಹಿತ ಭೀಮಬಲ್ ಭದ್ರಬಲಾಹತಃ ಉಚ್ಚಂತೆ ಕ್ವಚಿತ್ ವ್ಯತ್ ಕಾಲವ್ಯತ್ಯಾಸೋಪಿ ಕ್ವಚಿತ್ ಭವೇತ್ ಯಥಾ ಸುಯೋಧನಂ ಭೀಮಃ ಪ್ರಾಹಸತ್ ಕೃಷ್ಣ ಸನ್ನಿಧೌ. ಭೀಮಸೇನ ದೇವರ ಸನ್ನಿಧಾನದಲ್ಲಿ ದ್ರೌಪದಿ ದೇವಿ ನಕ್ಕಿದ್ದಕ್ಕೆ ಅವನಿಗೆ ಹೊಚ್ಚೆ ಕೆಟ್ಟು, ಏನಂತಾರ, ಹೊಚ್ಚೆ ಕೆಟ್ಟು ಏನಂತಾರ ಅದಕ್ಕೆ, ಹೊಟ್ಟೆ ಉರಿದು ಹೋಯಿತು.
ಹೊಟ್ಟೆ ಕಿಚ್ಚು ಅಂತ ಏನೋ ಅಂತಾರಲ್ಲ, ಅಂದರೆ ಸಮಾಧಾನ ಆಗದಿದ್ದ, ಸಮಾಧಾನ ಆಗಲಿಲ್ಲ ದುರ್ಯೋಧನಿಗೆ. ಇಷ್ಟು ಐಶ್ವರ್ಯವನ್ನ ಎಲ್ಲ ನೋಡಿ ದುರ್ಯೋಧನನಿಗೆ ಸಮಾಧಾನ ಆಗಲಿಲ್ಲ. ಆಗ ಜೂಜಾಟಕ್ಕೆ ಕರೆದ, ಎಲ್ಲ ಪಾಂಡವರನ್ನು ವನವಾಸಕ್ಕೆ ಅಟ್ಟಿದ. ಯಾಕೆ? ದ್ರೌಪದಿ ದೇವಿ ನಕ್ಕು ಅವಮಾನ ಮಾಡಿದ್ದಕ್ಕೆ ಅಂತ ನಾವು ಕಥೆಯನ್ನು ಕೇಳಿದ್ದೇವೆ. ಆದರೆ ಕೃಷ್ಣನಕ್ಕಿ ಅವಮಾನ ಮಾಡಿದ್ದಾನೆ ಅರ್ಜ ಕೃಷ್ಣನ ಅದು ಭೀಮಸೇನ ದೇವರ ನಕ್ಕಿ ಅವಮಾನ ಮಾಡಿದರು ದುರ್ಯೋಧನನ್ನ ಕೃಷ್ಣನ ಸಾನ್ನಿಧ್ಯದಲ್ಲಿ ಅಂತ ಕೆಲವು ಕಡೆ ಕಥೆ ಬರುತ್ತದೆ. ಆ ಎರಡನ್ನೂ ಆ ಎರಡನ್ನೂ ನಾವು ಮಥನ ಮಾಡಿ ಅರ್ಥ ಮಾಡಿಕೊಂಡ್ರೆ ಶ್ರೀಮದಾಚಾರ್ಯ ಕೊಟ್ಟ ನಿರ್ಣಯನೇ ಶ್ರೇಷ್ಠವಾದದ್ದು ಅಂತ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಿದೆ. ಹೀಗೆ ಆ ಪರಮಾತ್ಮ ಪರಮಾತ್ಮನ ಅನುಗ್ರಹದಿಂದ ನಾನು ಎಲ್ಲ ಕಥೆಗಳನ್ನು ನಿರ್ಣಯ ಮಾಡಿ ಇತಿ ವಾಕ್ಯೇಷು ಬಹುಭಿಃ ಬಹುಷು ಜ್ಞಾಯಂತೆ ನಿರ್ಣಯಾದಪಿ ಅನಿರ್ಣಯೇತು ಕೃಷ್ಣಸ್ಯ ಪೂರ್ವಮುಕ್ತಾಗತಿಸ್ತತ ವ್ಯತ್ಯಾಸಾದ್ವೇಕ ಮೇವಾದ್ಯಾಸ್ತು ಪ್ರತಿಲೋಮಾದಯಸ್ತಥಾ ದೃಶ್ಯಂತೆ ಭಾರತಾದ್ಯೇಷು ಲಕ್ಷಣಗ್ರಂಥತಶ್ಚತೆ ಜ್ಞಾಯಂತೆ ಬಹುರ್ವಾಕ್ಯೇ ನಿರ್ಣಯಗ್ರಂಥತಸ್ತಥಾ ತಸ್ಮಾತ್. ಇಷ್ಟೆಲ್ಲ ನಿರ್ಣಯ ಮಾಡಿ ನನ್ನ ಬುದ್ಧಿಯಿಂದ ಕಷ್ಟಪಟ್ಟು ನಾನು ಇದನ್ನು ತಿಳಿಸಿದ್ದೇನೆ. ತಸ್ಮಾತ್ ನಿರ್ಣ ವಿನಿರ್ಣಯ ಗ್ರಂಥಾನ್ ಆಶ್ರಿತ್ಯೇವ ಚ ಲಕ್ಷಣಂ. ಹಾಗಾಗಿ ಎಲ್ಲ ಗ್ರಂಥವನ್ನು ಅವಲೋಕ ಮಾಡಿ ಮಥನ ಮಾಡಿ ನಾನು ತೆಗೆದುಕೊಟ್ಟಂತಹ ಅಮೃತ, ಸಮುದ್ರ ಮಥನವನ್ನು ಮಾಡಿ ಬಂದ ಹೊರಗೆ, ಆ ಸಮುದ್ರ ಮಥನ ಮಾಡಿದಾಗ ಹೊರಗೆ ಬಂದದ್ದು ಯಾವುದು? ಅಮೃತ. ಹೇಗೋ ಹಾಗೆ ಎಲ್ಲ ಗ್ರಂಥಗಳನ್ನು ನಾನು ಅಧ್ಯಯನ ಮಾಡಿ ಮಥನ ಮಾಡಿ ತೆಗೆದಂಥ ಗ್ರಂಥ ಶ್ರೀಮನ್ ಮಹಾಭಾರತ ತಾತ್ಪರ್ಯನಿರ್ಣಯ. ಅಲ್ಲಿ ಏನು ಗ್ರಂಥವನ್ನು, ಗ್ರಂಥಗಳಲ್ಲಿ ಕಥೆ ನಿರ್ಣಯಗಳನ್ನು ಹೇಳಿದ್ದೇನೋ ಅತ್ಯಂತ ನಿರ್ಣಯಾತ್ಮಕವಾದದ್ದು. ನೀವು ಎಲ್ಲಿ ಹೋಗಿ ತೆಗೀರಿ, ಎಲ್ಲಿ ಹೋಗಿ ನೋಡ್ರಿ, ಇದೇ ಅರ್ಥ ಬರ್ತದೆ ಅಂತ ಶ್ರೀಮದಾಚಾರ್ಯ ಅತ್ಯಂತ ಗಟ್ಟಿವಾಗಿ ಅದನ್ನು ಬಹುವಾಕ್ಯಾನುಸಾರೇಣ ನಿರ್ಣಯೋಯಂ ಮಯಾ ಕೃತಃ ಉಕ್ತಂ ಲಕ್ಷಣಶಾಸ್ತ್ರೇ ಚ ಕೃಷ್ಣದ್ವೈಪಾಯನೋದಿತೆ. ತ್ರಿಭಾಷಾ ನೋಡ್ರಿ, ಮೂರು ಭಾಷೆಗಳಿವೆ, ಗುಹ್ಯ ಭಾಷಾ, ದೇವಭಾಷಾ, ಸಮಾಧಿ ಭಾಷಾ ಅಂತ ಹೇಳಿ ಮೂರು ಮೂರು ಭಾಷೆಗಳಿವೆ. ಹಾಗಾಗಿ ಗುಹ್ಯ ಭಾಷಾ ಅಂತಿದೆ, ಆಮೇಲೆ ಗು ಆಮೇಲೆ ಸಮಾಧಿ ಭಾಷಾ ಅಂತಿದೆ, ದೇವಭಾಷಾ ಅಂತಿದೆ. ಆ ಮೂರು ಮೂರು ಭಾಷಾಗಳಲ್ಲಿ ಹೇಳ್ತಾರೆ, ಅದು ಅರ್ಥ ಆಗೋದಿಲ್ಲ, ಅವರವರಿಗೆ ಅರ್ಥ ಆಗ್ತದೆ. ಏನಪ್ಪ ನಿಮ್ಮದು ಗುಹ್ಯ ಭಾಷೆ ನಮಗೆ ತಿಳಿಲಾರ್ದಂಗೆ ಮಾತಾಡ್ಲಿಕ್ಕಿತ್ತಿರಲ್ಲ ಅಂತ ನಾವು ಅನೇಕ ವ್ಯವಹಾರದಲ್ಲಿ ಮಾತನಾಡ್ತಿರ್ತೇವೆ. ಅಂದರೆ ನಾವು ಮಾತನಾಡಿದ್ದು ನಮ್ಮಿಬ್ಬರಿಗೇನೆ ಗೊತ್ತಾಗಬೇಕು, ಇನ್ನೊಬ್ರಿಗೆ ಗೊತ್ತಾಗಬಾರ್ದು. ದೇವಭಾಷಾ ದೇವತೆಗಳಿಗೆ ಮಾತ್ರ ಅರ್ಥ ಆಗ್ತದೆ. ಸಮಾಧಿ ಭಾಷಾ ಸುಮ್ಮನೆ ಉದಾಹರಣೆ ಹೇಳಬೇಕಂದ್ರೆ, ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಾನ್ ಸಾಧಯಾಮ್ಯಹಂ ಅಂತ ನಾನು ಹೇಳಿದೆ. ಏನು ಕಷ್ಟ ಇದೆ ಇದರಲ್ಲಿ ಅರ್ಥ ಮಾಡಿಕೊಳ್ಳೋದು? ನಾಸ್ತಿ ನಾರಾಯಣ ಸಮಂ, ನಾರಾಯಣನ ಸಮಾನನಾದವರು ಯಾರೂ ಇಲ್ಲ. ನ ಭೂತಂ ನ ಭವಿಷ್ಯತೆ, ಹಿಂದೆ ಇದ್ದಿದ್ದಿಲ್ಲ, ಮುಂದೆ ಇಲ್ಲ, ಈಗೂ ಇಲ್ಲ. ಏತೇನ ಸತ್ಯವಾಕ್ಯೇನ, ಇದು ಒಂದೇ ಒಂದು ಸತ್ಯವಾಕ್ಯದಿಂದ ಸರ್ವಾರ್ಥಾನ್ ಸಾಧಯಾಮ್ಯಹಂ, ಎಲ್ಲವನ್ನು ಸಾಧನೆ ಮಾಡ್ತೇವೆ. ಇದು ಮೇಲ್ನೋಟದ ಭಾಷೆ. ಒಳಗಿನ ಭಾಷೆ ಇಳಿತಾ ಇಳಿತಾ ಹೋದರೆ ನಮಗೇನೂ ಅರ್ಥೇ ಆಗೋದಿಲ್ಲ, ಇಷ್ಟು ಕಠಿಣ ಇದೆ. ಹಾಗಾಗಿ ಗುಹ್ಯ ಭಾಷೆ ಸಮಾ ಇನ್ನು ರೀತಿಗಳು, ಆಯಾ ರೀತಿಗಳನ್ನು ಬಳಸಿ ಬರೀತಾರೆ, ಅದು ನಮಗೂ ಅರ್ಥ ಆಗೋದಿಲ್ಲ, ಅದು ದೇವತೆಗಳಿಗೆ ಮಾತ್ರ, ಮಹಾಮಹಾಜ್ಞಾನಿಗಳಿಗೆ ಮಾತ್ರ ಅರ್ಥವಾಗ್ತದೆ. ಹೀಗಾಗಿ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯ ಒಟ್ಟಾರೆ ಒಂಬತ್ತು ಅಧ್ಯಾಯಗಳನ್ನು, ಇವತ್ತು ಅಮಾವಾಸ್ಯ, ಹಾಗಾಗಿ ಇವತ್ತು ಅದನ್ನು ಸಮಾಪ್ತಿ ಮಾಡೋದು ಬೇಡ. ಒಂಬತ್ತನೇ ಅಧ್ಯಾಯ ರಾಮಾಯಣ ಇಲ್ಲಿಗೆ ಮುಗೀತದೆ. ನಾಳೆ ಒಂಬತ್ತನೇ ಅಧ್ಯಾಯ ಮುಗಿಸೋಣ. ಹತ್ತನೇ ಅಧ್ಯಾಯ ಅದರಲ್ಲಿ ಸಮುದ್ರ ಮಥನ ಬರ್ತದೆ. ದ್ವಾಪರಯುಗದಲ್ಲಿ ಹುಟ್ಟಿ ವೇದವ್ಯಾಸ ದೇವರು ಎಲ್ಲ ಗ್ರಂಥಗಳನ್ನು ರಚನೆ ಮಾಡಿದ್ದು ಬರ್ತದೆ. ಅನೇಕ ಕಥೆಗಳು ಬರ್ತದೆ. ಆಯಾ ಶಾಸ್ತ್ರಗಳನ್ನು ಅವರವರಿಗೆ ಆಯಾ ಮುನಿಗಳಿಗೆ ರಚನೆ ಮಾಡಲಿಕ್ಕೆ ಕೊಡ್ತಾರೆ. ಮೋಹಿನಿ ಅವತಾರ ಇರ್ತದೆ ಇತ್ಯಾದಿ ಅನೇಕ. ಹತ್ತನೇ ಅಧ್ಯಾಯ ಅಂತಂದರೆ ಅದು ದೇವತೆಗಳ ದೇವರ ರೂಪಗಳ ಸಮಾವೇಶ ಅಂತ ಅರ್ಥ. ಒಂದು ರೂಪ ನಾವು ಕೇಳಿದ್ವಿ, ಒಂದು ನರಸಿಂಹ ಅವತಾರ, ಒಂದು ರಾಮಾವತಾರ, ಒಂದು ಕೃಷ್ಣಾವತಾರ ಅಂತಂದರೆ ಒಂದು ಮಂಗಲ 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 ಅಂತಂತೇವೆ. ಅಂಥದ್ದು ದಶಮಸ್ಕ ದಶಮಾಧ್ಯಾಯ ಹತ್ತನೇ ಅಧ್ಯಾಯ ಅಂತಂದರೆ ಅದು ಸಕಲ ಪರಮಾತ್ಮನ ರೂಪಗಳು ಒಂದು ಏಕತ್ವ ಸಮಾವೇಶ ಮಾಡಿ ಒಂದು ಕಲಶದಲ್ಲಿ ಹಾಕಿ ನಮ್ಮ ಕೈಯಲ್ಲಿ ಕೊಟ್ಟಂತೆ. ಅದು ಅಮೃತ ಮಥನ ಆಗ್ತದೆ. ಎಷ್ಟು ಭಗವಂತನ ರೂಪಗಳು, ಏನು ಪರಮಾತ್ಮನ ಅಚಿಂತ್ಯ ಅದ್ಭುತ ಶಕ್ತಿ, ತಾನು ಅನುಕೊಂಡ ಕೆಲಸವನ್ನು ಮಾಡೇ ತೀರ್ತಾನೆ ಅಂತನ್ನುವ ಸಂಕಲ್ಪ ಪರಮಾತ್ಮ ಬಿಟ್ಟರೆ ಇನ್ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತನ್ನುವ ವಿಷಯವನ್ನು ಇತ್ಯಾದಿಗಳನ್ನೆಲ್ಲ ಹೇಳುತ್ತಾರೆ. ಹಾಗಾಗಿ ಇಲ್ಲೆಲ್ಲ ಬರ್ತದೆ ವ್ಯತ್ಯಾಸ ಪ್ರತಿಲೋಮ್ ವ್ಯತ್ಯಾಸ ಪ್ರತಿಲೋಮ್ಯ ಗೋಮೂತ್ರಿ ಪ್ರಸಗವಸ್ತತ ಉಕ್ಷಣ ಸಾಧು ಸಾಧು ಉಕ್ಷಣ ಸುಧುರ ಸಾಧು ಎಂಬುದಾಗಿ ವ್ಯತ್ಯಾಸ ಪ್ರತಿಲೋಮ್ಯ ಗೋಮೂತ್ರಿ ಪ್ರಘಸ ಉಕ್ಷಣ ಸುಧುರ ಸಾಧು ಅಂತ ಏಳು ಭೇದಗಳಿವೆ. <laughs> ಅವೆಲ್ಲ ಗೊತ್ತೇ ಇಲ್ಲ ನಮಗೆ, ಏಳು ಭೇದಗಳಿವೆ. ಹಾಗಾಗಿ ಆ ಎಲ್ಲ ಏಳು ಭೇದಗಳು ಈ ಎಲ್ಲ ಗ್ರಂಥಕ್ಕೂ ಇರ್ತದೆ. ಇದು ಇವೆಲ್ಲ ಗ್ರಂಥಗಳಿಗೂ ಇರ್ತದೆ. ಅದನ್ನು ನಾವು ಅರ್ಥ ಮಾಡಿಕೊಳ್ಳೋದು ಅಷ್ಟು ನಮ್ಮ ನಮ್ಮ ಯೋಗ್ಯತಾನುಸಾರವಾಗಿ ಇರ್ತದೆ ಆಯಾ ಕಥೆಗಳು. ಅದಕ್ಕೆ ನಾನು ಉದಾಹರಣೆ ಕೊಟ್ಟೆ. ದೇವರು ಒಮ್ಮೆ ದೊಡ್ಡವನಂತೂ ತೋರಿಸ್ತಾನೆ, ಒಮ್ಮೆ ಸಣ್ಣವನಂತೂ ತೋರಿಸ್ತಾನೆ. ಎರಡೂ ತೋರಿಸಿದಾಗ ಯಾವುದನ್ನು ಅರ್ಥ ಮಾಡಿಕೊಳ್ಳಬೇಕು ಶ್ರೀಮದಾಚಾರ್ಯ ತಿಳಿಸಿಕೊಡ್ತಾರೆ.
ಹಾಗಾಗಿ ಅನುಸಾರೇಣ ಅದಕ್ಕೆ ಇತ್ಯಾದಿ ಲಕ್ಷಣಾದನ್ಯತ್ರ ನೋಚ್ಚಂತೆ ಅನ್ಯ ಪ್ರಸಂಗತಃ ಅನುಸಾರೇಣ ತೇಷಾಂತು ನಿರ್ಣಯ ಕ್ರಿಯತೆ ಮಯ ತಸ್ಮಾ ನಿರ್ಣಯಶಾಸ್ತ್ರತ್ವಾತ್ ಗ್ರಾಹ್ಯಮೇವ ಬುಭೂಷುಭಿಃ. ಯಾರಿಗೆ ಹಸಿವೆಯಾಗಿದೆಯೋ, ಏನು ಹಸಿವೆ, ಮೋಕ್ಷವನ್ನು ಪಡಿಬೇಕು, ಫಲವನ್ನು ಉಣ್ಣಬೇಕು ಅಂತ ಯಾರು ಮೋಕ್ಷಾರ್ಥಿಗಳಾಗಿದ್ದೀರೋ ಅವ್ರಿಗೆ ಅತ್ಯಂತವಾದ ಸಿದ್ಧವಾದ ಅನ್ನ ಇದು. ಇದನ್ನು ಊಟ ಮಾಡಬೇಕು, ಇದನ್ನು ಅರ್ಥ ಮಾಡಿಕೊಳ್ಬೇಕು, ಇದನ್ನು ತಿಳಿಬೇಕು, ಇದನ್ನು ಪಾಠ ಮಾಡಬೇಕು, ಇದನ್ನು ಪ್ರವಚನ ಮಾಡಬೇಕು, ಶ್ರವಣ ಮನನ ನಿಧ್ಯಾಸನಗಳಾಗಬೇಕು. ಅಂಥ ಉತ್ತಮ ಶ್ರೇಷ್ಠವಾದ ಗ್ರಂಥ ಇದು. ತಸ್ಮಾ ನಿರ್ಣಯಶಾಸ್ತ್ರತ್ವಾತ್ ಗ್ರಾಹ್ಯಮೇವ ಬುಭೂಷುಭಿಹಿ ಅಂತ ಹೇಳಿ ಶ್ರೀಮದಾಚಾರ್ಯರು ಈ ತಾತ್ಪರ್ಯ ನಿರ್ಣಯ ಗ್ರಂಥವನ್ನು, ಈ ರಾಮಾಯಣದ ಭಾಗವನ್ನು ನಾಳೆ ಮುಗಿಸೋಣ, ನಾಳೆ ಮಂಗಳ ಮಾಡೋಣ. ಇವತ್ತು ಅಮಾವಾಸ್ಯೆ ಬೇಡ, ನಾಳೆ ಹತ್ತನೇ ಅಧ್ಯಾಯವೂ ಕೂಡ ಪ್ರಾರಂಭ ಮಾಡೋಣ. ಪ್ರತಿನಿತ್ಯ.